ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Shimya's lifestyle. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಚಕ್ಲಿ. ತುಂಬ ಈಸಿಯಾಗಿ ಬೇಗ ಮಾಡುವಂತಹ ಚಕ್ಲಿನ ಇವತ್ತು ನಾನು ತೋರಿಸ್ಕೊಡ್ತೀನಿ. ಬನ್ನಿ ವಿಡಿಯೋ ಒಳಗಡೆ ಹೋಗೋಣ, ನೋಡೋಣ. 1¼ ಕಪ್ಪು ಅಕ್ಕಿ ಹಿಟ್ಟು, ಹಾಗೆ 3/4 ಕಪ್ಪು ಹುರ್ಗಡ್ಲೆ, ಇದನ್ನು ಪುಡಿ ಮಾಡ್ಕೋಬೇಕು. 1 ಸ್ಪೂನು ಜೀರಿಗೆ, ಹಾಗೆ 2 ಸ್ಪೂನು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನಿಷ್ಟನ್ನ ರೆಡಿ ಮಾಡ್ಕೋಬೇಕು ಚಕ್ಲಿಗೆ. ಎಳ್ಳು 2 ಸ್ಪೂನಷ್ಟು. ಇವಾಗ ಹುರ್ಗಡ್ಲೆನ ಪುಡಿ ಮಾಡ್ಕೊಳ್ಳೋಣ. ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ ಎಲ್ಲ. ಪುಡಿ ಮಾಡಿರೋವಂಥ ಕಡಲೆ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಹಾಗೆ ಅಕ್ಕಿ ಹಿಟ್ಟು 1¼ ಕಪ್ಪು, ಜೀರಿಗೆ, ಉಪ್ಪು, ಖಾರದ ಪುಡಿ ಎಲ್ಲ ಹಾಕ್ಕೊಂಡು ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ಉಪ್ಪು ಬೇಕಾಗಿದೆ, ಸೊ ನಾನು ಉಪ್ಪು ಹಾಕ್ಕೊತಾ ಇದ್ದೀನಿ. ಎಳ್ಳು ಇದಕ್ಕೆ ಸೇರಿಸ್ಕೊಳ್ಳೋಣ. 2 ಸ್ಪೂನಷ್ಟು ತುಪ್ಪ ಹಾಕ್ಕೊಳೋದು ಇದಕ್ಕೆ. ನಾವೀಗ ಮಿಕ್ಸ್ ಮಾಡ್ಕೊಳ್ಳೋ ಟೈಮ್ನಲ್ಲೇ ಸ್ವಲ್ಪ ಇದಕ್ಕೆ ಉಪ್ಪು ಮತ್ತು ಖಾರದ ಪುಡಿ ಏನು ಬೇಕೋ ನೋಡಿಕೊಂಡು ಟೇಸ್ಟ್ ನೋಡಿ ಇದಕ್ಕೆ ನಾವು ಸೇರಿಸ್ಕೊಳ್ಳೋದು. ಹಾಗೆ ಸ್ವಲ್ಪ ನೀರನ್ನ ಉಗುರು ಬೆಚ್ಚ ನೀರು ಮಾಡಿಕೊಂಡು ಇವಾಗ ಮಿಕ್ಸ್ ಮಾಡ್ಕೋಬೇಕು. ನೀರು ಸ್ವಲ್ಪ ಬಿಸಿ ಇದೆ, ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಸ್ವಲ್ಪನೇ ಸ್ವಲ್ಪನೇ ಹಾಕ್ಕೊತ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಈ ಥರ ಹಿಂಗೆ ಕಲಿಸ್ಕೋಬೇಕು. ಇದು ಇವಾಗ ರೆಡಿ ಇದೆ. ತುಂಬ ಹೊತ್ತು ನೆನೆಯೋಕ್ಕೆ ಬಿಡಬಾರ್ದು, ಏಕೆಂದರೆ ಸಂಪಣೆ ಜಾಸ್ತಿ ಆಗಿಬಿಡುತ್ತೆ, ಚಕ್ಲಿ ಒತ್ತಕ್ಕಾಗಲ್ಲ. ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಇವಾಗ ಚಕ್ಲಿ ಒತ್ತೋದು. ಇದಕ್ಕೆ ಸ್ವಲ್ಪ ಆಯಿಲ್ ಹಾಕಿ ಎಲ್ಲ ಗ್ರೀಸ್ ಮಾಡ್ತಾಯಿದ್ದೀನಿ. ಈ ಶೇಪ್ ಎಣ್ಣೆ ಕಾದಿದೆ ನೋಡಿ, ಇದಾಗಿದೆ. ಇವಾಗ ಎಷ್ಟು ಕ್ರಿಸ್ಪಿಯಾಗಿದೆ, ಹಾಗೆ ತುಂಬ ಚೆನ್ನಾಗಿದೆ ಟೇಸ್ಟನ್ನು ಕೂಡ. ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ಹಾಗೆ thank you for watching.